தலைவரே தெய்வமே தலைவரே தெய்வமே தலைவரே. ஏ கிளாஸ் மெசேஜ் சார். எல்லாரும் பார்க்க வேண்டிய சினிமா, எல்லாருமே பார்க்கணும். பிஎன்சில பயங்கரமா போக போகுது. பக்கா இன்வெஸ்டிகேஷன் த்ரில்லர். ஒரு சீன் கூட போர் இல்ல, ஒரே ஒரு சீன் ஃபர்ஸ்ட் ஹாஃப்லயும் போர் இல்ல, செகண்ட் ஹாஃப்லயும் போர் இல்ல.
ಡೈರೆಕ್ಟರ್ಗಳ ತರ ಮೋಸ ಮಾಡ್ಲಿಲ್ಲ ಡೈರೆಕ್ಟರ್. ಜ್ಞಾನವೇಲ್ ಯಾರಿಗೂ ಆಡಿಯನ್ಸ್ಗೆಲ್ಲ ಮೋಸ ಮಾಡ್ಲಿಲ್ಲ, ಫ್ಯಾನ್ಸ್ಗೂ ಮೋಸ ಮಾಡ್ಲಿಲ್ಲ, ಜನರಲ್ ಆಡಿಯನ್ಸ್ಗೂ ಮೋಸ ಮಾಡ್ಲಿಲ್ಲ. ಒಂದಷ್ಟು ಜನ ಹಳೆ ಡೈರೆಕ್ಟರ್ಗಳಿದ್ರು, ಅವ್ರ ತರ ಎಲ್ಲ ಮೋಸ ಮಾಡ್ಲಿಲ್ಲ. ಏನ್ ಹೇಳಿದ್ರು ಅದನ್ನ ಪಕ್ಕಾವಾಗಿ ಹೇಳಿದ್ದಾರೆ. ಸೂಪರ್ ಆಗಿದೆ ಮೂವಿ.
ಗುರಿ.
ಬೇರೆ ಲೆವೆಲ್ ಎಂಚಿ ಬ್ರೋ, ನೈಸ್ ಮೂವಿ. ಮೆಸೇಜ ಒಳ್ಳೇದಾಗಿರ್ಬೇಕು. ಪೊಲೀಸು ಸ್ವಲ್ಪ ಮಾಮೂಲಿ ಇಸ್ಕೊಂತಾರಲ್ಲ, ಅದೆಲ್ಲ ಇಸ್ಕೋಬಾರ್ದು. ಅದೇ ನಮ್ ಬಾಸು ಸೈಕಾಗ್ ಮಾಡವ್ರೆ ನೋಡ್ರಿ ಸೈಕಾಗ್.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್ ಫಿಲಮ್. ಆ ತರ ಆಕ್ಟಿಂಗ್ ಯಾರು ಮಾಡೋದಿಲ್ಲ ಸರ್, ಯಾರು ಬರೋದಿಲ್ಲ.
Super super.
Nice nice nice. Colour ಇದೆ, ಬೇರೆ ಏನ್ ಬೇಕು ಅಷ್ಟೇ. Thank you. ಚೆನ್ನಾಗಿದೆ. Whatever he wanted to convey is conveyed very clearly. Thalaivar as usual.
Nice, very nice movie.
ಆರಾಮ ಸೂಪರ್ இருக்குது படம். அனிருத் நல்லா பண்ணிக்கிறாங்க, நல்லா இருக்கு. டைரக்ஷன் நல்லா இருக்கு, படம் நல்லா இருக்கு. ஏஜ் செம்மையா பண்ணியிருக்கிறாங்க. வேட்டை நல்ல மூவி, 3 ஹவர் மூவி, ஆராமா பார்க்கலாம், எந்த டென்ஷனும் இல்லை. ரஜினிக்கு 73 வயசு இல்லை, இப்போதான் 23 வயசு. அந்த அளவுக்கு ஃபேமிலியோட ஆராமா பார்க்கலாம். யாரு எல்லாம் ஆராமா இருக்குது படம், நல்லா இருக்குது. ரேப் பண்றவங்களுக்கு இப்படிதான் சுட்டு சாவடிக்கணும் கம்யூனிட்டிங்களெல்லாம். ஆர்வமா இருக்குது.
ಇದೆ ಸರ್ ಮೂವಿ, ಎಲ್ಲರೂ ಚೆನ್ನಾಗಿ ನೋಡ್ಬೇಕು ಬಂತ ಥಿಯೇಟರ್ಗೆ. ಎಜುಕೇಶನ್ ಸ್ಕ್ಯಾಮ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ತಲೆವರ್ ಅನಿರುದ್ಧ್ ಕಾಂಬೋ ತುಂಬಾ ಸೂಪರ್ ಆಗಿದೆ. ಎಂಟ್ರೀಸ್ ಇನ್ வேற ಲೆವೆಲ್.
ಮೂವಿ ತುಂಬಾ ಚೆನ್ನಾಗಿದೆ ಸರ್. ರಜನಿಕಾಂತ್ ಇಷ್ಟ ಸರ್, ಇನ್ನೇನ್ ಹೇಳಕ್ಕಾಗತ್ತೆ.
ಸೂಪರ್ ಸ್ಟಾರ್ rajinthkanth sir.
ಸ್ಟೋರಿನ ಸಖತ್ತಾಗೈತೆ.
ಫಿಲಮೇ ಸೂಪರ್, ನಮ್ಮ ಸ್ಟಾರ್ ಇದ್ರೆ super.
Super movie. Education scam ನ ನಿಲ್ಸ್ಬೇಕು.
Super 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 super. Rajini Amitabh Bachchan super super super.
சூப்பரா நடிச்சுக்கிறாரு, சூப்பர். ஒன்னும் போற
ஒன்னும் போர் அடிக்கல, நல்லா இருக்குது படம், நல்லா
இருக்குது, சூப்பரா.
சூப்பர். சூப்பரா இருக்குது பிக்சர்.
100 சூப்பர் 100.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿದೆ.
Super sir, super super. ಎಲ್ಲೂ ಬೋರ್ ಇಲ್ಲ ಸರ್.
ಚೆನ್ನಾಗಿ.
ಸೂಪರ್ ಆಗಿದೆ ಸರ್ ಮೂವಿ. ಆಕ್ಷನ್ ನಮ್ ಸೂಪರ್ ಸ್ಟಾರ್ ಯಾವಾಗ್ಲೂ ಸೂಪರ್ ಆಗಿರ್ತದೆ.
ಮೆಸೇಜ್ ಇದೆ, ನೋಡ್ಬೋದು. ಎಜುಕೇಶನ್ ಬಗ್ಗೆ ಮೆಸೇಜ್ ಇದೆ, ಸೂಪರ್ ಆಗಿದೆ, ನೋಡ್ಬೋದು.
Super sir, beautiful.
Nice movie sir, super.
ಲ್ಯಾಗೇ கிடையாது, ಲ್ಯಾಗೇ கிடையாது, ಲ್ಯಾಗೇ கிடையாது. ಆಕ್ಷನ್ ಚೆನ್ನಾಗಿದೆ ಸರ್. ಅವ್ರ ವಯಸ್ಸಿಗೆ ಏನ್ ತಕ್ಕಂಗೈತೆ ಆ ತರ ಐತೆ.
Rajini movie super bro.
Super ಆಗುತ್ತೆ.
நான் இப்பதான் பார்க்க போறேன்.
Amazing.
Sir, படம் ரொம்ப நல்லா இருக்கு சார். ரஜினி சூப்பர்.
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್.
ಸೂಪರ್ ಸೂಪರ್ ಆಗಿದೆ sir. Student education, online classes, அதுல இருந்து எப்படி வெளியே வரலாம், ரொம்ப பசங்க ரொம்ப ப்ரெஷர் கொடுக்கக்கூடாது. Super nice movie. Is a real good, not only movie name, is a real good super star.
Battery battery super, battery super, battery ತಲೆ ಎಲ್ಲ ಸೂಪರ್.
ಏನ್ ಹೇಳ್ಬೇಕು, ಚೆನ್ನಾಗಿದೆ, ಸೂಪರ್ ಆಗಿದೆ. Content oriented movie, but Rajinikanth ಫ್ಯಾನ್ಸ್ಗೂ satisfy ಆಗೋ ತರ ಮಾಡಿದ್ದಾರೆ. ನೋ.
ஒரு எஜுகேஷன் பத்தி கொடுக்குற ஃபர்ஸ்ட் மூவி இதாக தான் இருக்கும். எபிக்.
ಸೂಪರ್ ಆಗಿತ್ತು ಫಿಲಂ.
ಮಾಸ್ ಎಂಟ್ರಿ ಇಷ್ಟ ಆಯ್ತು.
ಏ ಇಲ್ಲ ಸರ್, ಯಾವ ಬೋರು ಇಲ್ಲ. ಸೂಪರ್ ಆಗಿದೆ ಸರ್, ಯಾವ ಬೋರು ಇಲ್ಲ, ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಫ್ಯಾಮಿಲಿ ಖಂಡಿತ ಬಂದು ನೋಡ್ಬೋದು, ಎಲ್ಲೂ ಲ್ಯಾಗ್ ಇಲ್ಲ, ಏನು ಇಲ್ಲ, ಚೆನ್ನಾಗಿದೆ.
ಅರ್ಥ ಮಾಡ್ಕೊಂಡು ನೋಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ಸರಿನಾ? ಇದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಕುತ್ಕೊಂಡು ನೋಡ್ಬೋದು ಆರಾಮ್. ಎಜುಕೇಶನ್ ಪ್ಲಸ್ ಇವಾಗ ಜನರೇಷನ್ ಏನಾಗ್ತದೆ ಅದ್ರಿಗೆ ಫಿಲಂ ತೆಗ್ದಿರೋದು, ಚೆನ್ನಾಗೈತೆ ನೋಡಿ. ಅರ್ಥ ಮಾಡ್ಕೊಂಡು ನೋಡಿದ್ರೆ ಫ್ಯಾನ್ಸ್ ಅಲ್ಲಿ ಏನೂ ಗೊತ್ತಾಗಲ್ಲ. ಕ್ಲೀನ್ ಆಗಿ ಒಂದು ಫ್ಯಾಮಿಲಿ ಜೊತೆ ನೋಡೋಕೆ ಹೇಳಿ ಎಲ್ಲರಿಗೂ ಅರ್ಥ ಆಗುತ್ತೆ. ಸೂಪರ್ ಆಗೈತೆ ಸರ್. ನಮ್ಮ ಬಾಸ್ ಹೊಸದಾಗಿ ನೋಡ್ದಂಗೆ ಐತೆ, ಸ್ಟೈಲ್ ಗೀಲ್ ಎಲ್ಲ ಚೆನ್ನಾಗೈತೆ.